ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ಸೂತ್ರಪಾತನಕ ಎಂಬ ಎರಡನೆಯ ಸರ್ಗಕ್ಕೆ ಸ್ವಾಗತ. ಭೂಮಿ, ಅಂತರಿಕ್ಷ, ಆಕಾಶಗಳಲ್ಲಿಯೂ ನನ್ನ ಒಳಗು ಹೊರಗುಗಳಲ್ಲಿಯೂ ಯಾವನು ಮೆರೆಯುತ್ತಿದ್ದಾನೋ ಅಂತಹ ಪ್ರಕಾಶಾತ್ಮನಾದ ಸರ್ವಾತ್ಮನಿಗೆ ನಮಸ್ಕಾರವು. ಹಿಂದಿನ ಸರ್ಗದಿಂದ ಮುಂದುವರಿದು ವಾಲ್ಮೀಕಿ ಮಹರ್ಷಿಯು ಅರಿಷ್ಟನೇಮಿ ಎಂಬ ರಾಜನಿಗೆ, ಅಂದರೆ ಯಾವ ಅರಿಷ್ಟನೇಮಿ ಎಂಬ ರಾಜನು ಇಂದ್ರನು ಕಳಿಸಿದ ದೇವದೂತನು ಹೇಳಿದಂತೆ ಮೋಕ್ಷೋಪಾಯವನ್ನು ಕೇಳಿದ್ದನು, ಆ ಅರಿಷ್ಟನೇಮಿಗೆ ಮೋಕ್ಷೋಪಾಯವನ್ನು ಹೇಳುತ್ತಾ ಮೊದಲಿಗೆ ವಾಸಿಷ್ಠ ರಾಮಾಯಣವೆಂದೇ ಪ್ರಸಿದ್ಧವಾದ ಯೋಗ ವಾಸಿಷ್ಠದ ಕಥೆಯನ್ನು ಹೇಳುತ್ತಿರುವನು. ವಾಲ್ಮೀಕಿಯು ಹೇಳುತ್ತಾನೆ, ನಾನು ಬದ್ಧನು, ವಿಮುಕ್ತನಾಗಬೇಕು ಎಂದು ಯಾವನೋ ನಿಶ್ಚಯಿಸಿಕೊಂಡಿರುವನೋ, ಯಾವನೋ ಅತ್ಯಂತವಾಗಿ ಅಜ್ಞನೂ ಅಲ್ಲದೆ ಜ್ಞಾನಿಯೂ ಅಲ್ಲದೆ ಇರುವನೋ ಅಂತಹವನು ಈ ಶಾಸ್ತ್ರದಲ್ಲಿ ಅಧಿಕಾರಿಯು, ಅಂದರೆ ಇಲ್ಲಿ ಹೇಳಿರುವ ವಿಚಾರಗಳನ್ನು ತಿಳಿಯಲು ಯೋಗ್ಯನಾಗಿರುವನು. ಬುದ್ಧಿವಂತನಾದ ಯಾವನು ಮೋಕ್ಷ ಸಾಧಕಗಳಾದರೂ ಕಥೆಯಂತೆ ಇರುವ ಈ ಸಾಧಕವನ್ನು, ಅಂದರೆ ಈ ಯೋಗ ವಾಸಿಷ್ಠವನ್ನು ಮೊದಲಲ್ಲೂ ಆಮೇಲೆಯೂ, ಅಂದರೆ ತಾನು ಸಾಧನೆ ಮಾಡುತ್ತಿರುವ ಸಮಯದಲ್ಲಿಯೂ ಪದೇ ಪದೇ ವಿಚಾರ ಮಾಡುತ್ತಿರುವನೋ ಅವನು ಮತ್ತೆ ಹುಟ್ಟುವುದಿಲ್ಲ, ಅಂದರೆ ಜನ್ಮ ಮರಣಗಳ ಈ ಚಕ್ರದಿಂದ ಬಿಡುಗಡೆ ಹೊಂದುತ್ತಾನೆ, ಮೋಕ್ಷವನ್ನು ಪಡೆಯುತ್ತಾನೆ. ಈ ರಾಮಾಯಣದಲ್ಲಿ, ಅಂದರೆ ವಾಸಿಷ್ಠ ರಾಮಾಯಣವೆಂದು ಪ್ರಸಿದ್ಧವಾಗಿರುವಂತಹ ವಾಲ್ಮೀಕಿಗಳೇ ಹೇಳುತ್ತಿರುವ ಈ ರಾಮಾಯಣದಲ್ಲಿ, ನೆನಪಿರಲಿ, ಈ ರಾಮಾಯಣದ ಕತೆ ನಾವು ಎಂದೂ ಕೇಳುವಂತಹ ಸೀತಾರಾಮಾಯಣ ಕಥೆಯಲ್ಲ, ಅದಕ್ಕೂ ಪೂರ್ವದಲ್ಲಿಯೇ ನಡೆದು ಹೋದಂತಹ ಒಂದು ಕಥೆ. ವಸಿಷ್ಠ ರಾಮ ಸಂವಾದದಲ್ಲಿ ಮೋಕ್ಷೋಪಾಯವನ್ನು ತಿಳಿಸುವಂತಹ ಕಥೆಯಿದು. ಈ ಯೋಗ ವಾಸಿಷ್ಠವೆಂಬ ಅಥವಾ ವಾಸಿಷ್ಠ ರಾಮಾಯಣವೆಂದು ಪ್ರಸಿದ್ಧವಾದ ಹಿಂದೆ ಈ ರಾಮಾಯಣದಲ್ಲಿ ಹಿಂದೆ ನಾನು ರಾಮಕಥೆ ಎಂಬ ಮಹಾಬಲವುಳ್ಳ ಸಾಧನೆಗಳನ್ನು ಮಾಡಿದೆನು. ಅದನ್ನು ವಿನೀತನು ಬುದ್ಧಿವಂತನೂ ಆದ ಭರದ್ವಾಜನೆಂಬ ಶಿಷ್ಯನಿಗೆ, ಅರ್ಥಿಯಾದವನಿಗೆ ಅಂದರೆ ಬೇಡುವವನಿಗೆ ಸಮುದ್ರವು ಮಣಿಯನ್ನು ಕೊಡುವಂತೆ ಒಂದೇ ಮನಸ್ಸಿನಿಂದ ಕೊಟ್ಟೆನು. ಕಥಾರೂಪದಿಂದ ಈ ಮೋಕ್ಷ ಸಾಧನಗಳನ್ನು ಮೇರು ಪರ್ವತದ ಗುಹೆಯೊಂದರಲ್ಲಿ ಬುದ್ಧಿವಂತನಾದ ಭರದ್ವಾಜನು ಚತುರ್ಮುಖ ಬ್ರಹ್ಮನಿಗೆ ಹೇಳಿದನು. ಅದನ್ನು ಕೇಳಿ ಸಂತುಷ್ಟನಾದ ಪಿತಾಮಹನು, ನಾನು ಒಂದು ವರವನ್ನು ಕೊಟ್ಟಿರುವೆನು, ತೆಗೆದುಕೋ ಎಂದು ಹೇಳಿದನು. ಆಗ ಭರದ್ವಾಜನು, ಎಲೈ ಭಗವಂತನೇ, ಇದ್ದುದು ಅಂದರೆ ಭೂತವು, ಬರುವುದು ಅಂದರೆ ಭವಿಷ್ಯವು, ಎರಡಕ್ಕೂ ಒಡೆಯನಾದವನೇ. ಭೂತಕಾಲಕ್ಕೂ ಭವಿಷ್ಯಕ್ಕೂ ಎರಡಕ್ಕೂ ಒಡೆಯನಾದವನೇ. ಪರ ಬ್ರಹ್ಮನಿಗೆ ಹೇಳುತ್ತಿರುವುದು, ಯಾವುದರಿಂದ ಜನತೆಯು ದುಃಖವನ್ನು ನೀಗಿಕೊಂಡು ಉದ್ಧಾರವಾಗುವುದೋ ಅದನ್ನು ತೋರಿಸಿಕೊಡು, ನನಗೆ ಬೇಕಾದುದು ಇದೇ ವರ ಎನ್ನುತ್ತಾನೆ. ಆಗ ಬ್ರಹ್ಮನು ಹೇಳುತ್ತಾನೆ, ಚತುರ್ಮುಖ ಬ್ರಹ್ಮನು ಹೇಳುತ್ತಾನೆ, ಪ್ರಯತ್ನಪಟ್ಟು ಆರಾಧಿಸಿ ನಿನ್ನ ಗುರುವಾದ ವಾಲ್ಮೀಕಿಯನ್ನು ಪ್ರಾರ್ಥಿಸಿಕೋ. ಶ್ಲಾಘ್ಯವಾದ ಯಾವ ರಾಮಾಯಣವನ್ನು ಆತನು ಆರಂಭಿಸಿರುವನೋ ಅದನ್ನು ಮಾನವನು ಶ್ರವಣ ಮಾಡಿದರೆ ಅಪಾರ ಗುಣಗಳುಳ್ಳ ಆ ರಾಮಾಯಣ ಶ್ರವಣದ, ಆ ವಾಸಿಷ್ಠ ರಾಮಾಯಣದ ಶ್ರವಣದ ಮಹಿಮೆಯಿಂದ ಸೇತುವೆಯಿಂದ ಸಮುದ್ರವನ್ನು ದಾಟುವಂತೆ ಸಮಗ್ರವಾದ ಮೋಹವನ್ನು, ಅಂದರೆ ಈ ಭವಸಾಗರವನ್ನು ಕೂಡ ದಾಟುವನು. ವಾಲ್ಮೀಕಿಗಳು ಮುಂದುವರೆದು ಹೇಳುತ್ತಾರೆ, ಸೃಷ್ಟಿಕರ್ತನಾದ ಆ ಪರಮೇಷ್ಠಿಯು ಭರದ್ವಾಜನಿಗೆ ಹೀಗೆ ಹೇಳಿ ಆತನನ್ನು ಕರೆದುಕೊಂಡು ನನ್ನ ಅಂದರೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ದಯಮಾಡಿಸಿದನು. ನಾನು ತ್ವರೆಗೊಂಡು ಅರ್ಘ್ಯಪಾದ್ಯಾದಿಗಳಿಂದ ಆತನನ್ನು ಸಂಪೂಜಿಸಿದೆನು. ಸರ್ವಭೂತಗಳಿಗೂ ಹಿತವಾಗಲೆಂದು ಆ ಮಹಾಸತ್ವನು ಅಂದರೆ ಆ ಚತುರ್ಮುಖ ಬ್ರಹ್ಮನು ನನ್ನನ್ನು ಕುರಿತು ಹೀಗೆ ಅಪ್ಪಣೆ ಕೊಡಿಸಿದನು. ಎಲೈ ಮುನಿಶ್ರೇಷ್ಠನೇ, ರಾಮನ ಸ್ವಭಾವವನ್ನು ಸ್ವಭಾವವನ್ನು ಅಂದರೆ ರಾಮನು ಪರಬ್ರಹ್ಮನೇ ಎಂಬುದನ್ನು ಹೇಳುವ ಈ ಕಥೆಯನ್ನು ಮುಗಿಯುವವರೆಗೂ ಕಷ್ಟವಾದರೂ ಉದ್ವೇಗಗೊಂಡು ಬಿಡಕೂಡದು. ನೌಕೆಯಿಂದ ಸಮುದ್ರವನ್ನು ದಾಟುವಂತೆ ಈ ಕಥೆಯಿಂದ ಲೋಕವು ಈ ಸಂಸಾರವೆಂಬ ಸಂಕಟವನ್ನು ಬೇಗ ದಾಟುವುದು. ಇದನ್ನು ಹೇಳಬೇಕೆಂದೇ ನಾನು ಇಲ್ಲಿಗೆ ಬಂದೆನು. ಈ ಶಾಸ್ತ್ರವನ್ನು ಲೋಕಕ್ಕೆ ಹಿತವಾಗಲೆಂದು ನೀನು ಮಾಡು. ಹೀಗೆ ಬ್ರಹ್ಮನು ಅಪ್ಪಣೆ ಕೊಟ್ಟನು. ಹೀಗೆಂದು ಹೇಳಿ ಆ ನನ್ನ ಪುಣ್ಯಾಶ್ರಮದಲ್ಲಿಯೇ ಆತನು ನೀರಿನ ಮೇಲೆ ಕಾಣಿಸಿಕೊಂಡ ಭಾರೀ ಅಲೆಯು ಉತ್ತರ ಕ್ಷಣದಲ್ಲಿಯೇ ಅಂದರೆ ಮರುಕ್ಷಣದಲ್ಲಿಯೇ ಮರೆಯಾಗುವಂತೆ ಅಂತರ್ಧಾನವನ್ನು ಹೊಂದಿದನು. ಹೀಗೆ ಆ ಭಗವಂತನು ಅಂತರ್ಧಾನವಾದ ಮೇಲೆ ವಿಸ್ಮಯದಿಂದ ಒಂದು ಗಳಿಗೆ ಪರವಶನಾಗಿದ್ದು ಮತ್ತೆ ಸರಿಯಾಗಿ ಭರದ್ವಾಜನನ್ನು ಕರೆದು, ಇದೇನು, ಬ್ರಹ್ಮನು ಏನು ಹೇಳಿದನು, ಅದನ್ನು ಇನ್ನೊಮ್ಮೆ ಹೇಳು ಎಂದು ವಾಲ್ಮೀಕಿಗಳು ಕೇಳಿದಾಗ ಭರದ್ವಾಜನು ಬ್ರಹ್ಮನು ಹೇಳಿದುದನ್ನು ಮತ್ತೆ ನನಗೆ ಅಂದರೆ ವಾಲ್ಮೀಕಿಗಳಿಗೆ ಹೇಳುತ್ತಾನೆ. ಸಂಸಾರವೆಂಬ ಸಾಗರವನ್ನು ದಾಟಿಸುವ ರಾಮಾಯಣವನ್ನು, ನೆನಪಿರಲಿ, ಇದು ವಾಸಿಷ್ಠ ರಾಮಾಯಣ, ಯೋಗ ವಾಸಿಷ್ಠವನ್ನು, ರಾಮ ಈ ವಾಸಿಷ್ಠ ರಾಮಾಯಣವನ್ನು ಸರ್ವ ಲೋಕಗಳಿಗೂ ಹಿತವಾಗಲೆಂದು ಮಾಡು ಎಂದು ಬ್ರಹ್ಮನು ಅಪ್ಪಣೆ ಕೊಟ್ಟನು. ಸಂಕಟಕರವಾದ ಈ ಸಂಸಾರದಲ್ಲಿ ಮಹಾವಿಷ್ಣುವು ಹಲವು ಶಾಪಗಳ ಕಾರಣದಿಂದಾಗಿ ಅಜ್ಞಾನಿಯ ಸ್ವರೂಪದಲ್ಲಿ ಮಾನವ ಅವತಾರವನ್ನೆತ್ತಿ ಈ ಭೂಮಿಗೆ ಬರುತ್ತಾನೆ ಎಂಬುದನ್ನು ಹಿಂದಿನ ಸರ್ಗದಲ್ಲಿ ನಾವು ನೋಡಿದೆವು. ಆ ಕಾರಣದಿಂದಾಗಿ ಸರ್ವಜ್ಞನಾದರೂ ಕೂಡ ಅಜ್ಞಾನಿಯ ಅಜ್ಞಾನಿಯಂತೆ ಭಗವಂತನು ನಾಟಕದಲ್ಲಿ ಪಾಲ್ಗೊಳ್ಳುತ್ತಾನೆ. ಆ ರೀತಿಯಲ್ಲಿ ಸಂಕಟಕರವಾದ ಈ ಸಂಸಾರದಲ್ಲಿ ಶ್ರೀರಾಮನು ಹೇಗೆ ನಡೆದುಕೊಂಡನು, ಮಹಾಮತಿಯಾದ ಭರತನು ಹೇಗೆ ವರ್ತಿಸಿದನು, ಶತ್ರುಘ್ನ ಲಕ್ಷ್ಮಣರು, ಯಶಸ್ವಿಯಾದ ಸೀತಾದೇವಿಯು, ಮಹಾಧೀಮಂತರು ರಾಮನ ಅನುಯಾಯಿಗಳು ಆದ ಮಂತ್ರಿಪುತ್ರರು ಹೇಗೆ ನಿರ್ವಹಿಸಿದರು, ಅವರೆಲ್ಲರೂ ದುಃಖವನ್ನು ದಾಟಿದುದು ಹೇಗೆ ಎಂಬುದನ್ನು ನನಗೆ ಚೆನ್ನಾಗಿ ವಿವರಿಸು. ನಾನೂ ಹಾಗೆಯೇ ನಡೆದು ನಿರ್ದುಃಖನಾಗುವೆನು, ಲೋಕವೂ ಹಾಗೆಯೇ ಮಾಡಿ, ಅಂದರೆ ಇಲ್ಲಿ ಹೇಳಿರುವಂತೆಯೇ ನಡೆದುಕೊಂಡು ನಿರ್ದುಃಖವಾಗಲಿ, ದುಃಖ ಸಾಗರವನ್ನು ಭವಸಾಗರವನ್ನು ದಾಟಲಿ ಎಂದು. ನೆನಪಿರಲಿ, ಇಲ್ಲಿ ಹೇಳುವ ಕಥಾಭಾಗವು ನಾವು ಸಾಮಾನ್ಯವಾಗಿ ಓದಿರುವ ರಾಮಾಯಣಕ್ಕಿಂತ ಬಹಳ ಮುಂಚೆಗೆ ನಡೆದುದು. ಅಂದರೆ ರಾಮಾಯಣದಲ್ಲಿ ಒಂದು ಪ್ರಸಂಗ ಬರುತ್ತದೆ. ವಿಶ್ವಾಮಿತ್ರರು ಎಳೆಯ ವಯಸ್ಸಿನವನಾಗಿದ್ದ ರಾಮನನ್ನು ಕಾಡಿಗೆ, ಅಂದರೆ ಅವರು ಶೂರ್ಪನ ಕ್ಷಮಿಸಿ ತಾಟಕಿಯನ್ನು ಹಾಗೂ ತಾಟಕಿ ಪುತ್ರರಾದಂತಹ ಸುಬಾಹು ಮಾರೀಚರನ್ನು ಸಂಹಾರ ಮಾಡಬೇಕೆಂಬ ಕಾರಣದಿಂದಾಗಿ ಕರೆದುಕೊಂಡು ಹೋಗುತ್ತಾರೆ. ಅದಕ್ಕೂ ಪೂರ್ವದಲ್ಲಿಯೇ ಇದು ನಡೆದು ಹೋದ ಘಟನೆಯಾಗಿರುತ್ತದೆ. ಆ ಕಾರಣದಿಂದಾಗಿ ಈ ಕಥೆಯಲ್ಲಿ ವಾನರರಾಗಲಿ ರಾಕ್ಷಸರಾಗಲಿ ಬರುವುದಿಲ್ಲ. ಅದರ ಬದಲು ಇಲ್ಲಿ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಇರುತ್ತಾರೆ, ಸೀತಾದೇವಿಯೂ ಇರುತ್ತಾಳೆ. ಜೊತೆಯಲ್ಲಿಯೇ ಮಂತ್ರಿ ಪುತ್ರರು ಅಂದರೆ ಅಯೋಧ್ಯಾವಾಸಿಗಳು ಶ್ರೀರಾಮನೊಂದಿಗೆ ಇರುತ್ತಾರೆ. ಎಲೈ ರಾಜೇಂದ್ರನೇ, ಭರದ್ವಾಜನು ಹೀಗೆ ಹೇಳುತ್ತಲೂ ಈ ಭಾಗವನ್ನು ವಾಲ್ಮೀಕಿಗಳು ಅರಿಷ್ಟನೇಮಿಗೆ ಹೇಳುತ್ತಿರುವುದು, ಪ್ರಭುವಾದ ಚತುರ್ಮುಖನ ಅಪ್ಪಣೆಯನ್ನು ನೆರವೇರಿಸಬೇಕೆಂದು ವಿಶ್ವಾಸದಿಂದ ಈ ಕಾರ್ಯವನ್ನು ಮಾಡಲು ಆರಂಭಿಸಿದೆನು. ಎಲೈ ಭರದ್ವಾಜನೇ, ನೀನು ಅಪೇಕ್ಷಿಸಿದಂತೆ ಎಲ್ಲವನ್ನೂ ಹೇಳುವೆನು ಕೇಳು. ಅದನ್ನು ಕೇಳುವುದರಿಂದ ನೀನು ಸಮೂಹವನ್ನು ದೂರದಲ್ಲಿ ಇಡಬಲ್ಲವನಾಗುವೆ. ಎಲೈ ಪ್ರಾಜ್ಞನೇ, ರಾಜೀವಲೋಚನನಾದ ಶ್ರೀರಾಮನು ಯಾವುದರಲ್ಲಿಯೂ ಆಸಕ್ತವಾಗದಂತೆ ಬುದ್ಧಿಯನ್ನು ಇಟ್ಟುಕೊಂಡು ಸುಖಿಯಾಗಿ ಎಲ್ಲ ವ್ಯವಹಾರಗಳನ್ನು ಮಾಡಿದನು. ನೀನು ಹಾಗೆಯೇ ಮಾಡು. ಇಲ್ಲಿ ನಡೆದಂತಹ ಘಟನೆಯಿಂದಾಗಿ ಭಗವಂತನಾದಂತಹ ಶ್ರೀರಾಮನು ಅಜ್ಞಾನಿಯಾದ ಮಾನವ ಸ್ವರೂಪದಲ್ಲಿ ಭೂಮಿಗೆ ಬಂದಿದ್ದರೂ ಕೂಡ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ಮುಕ್ತನಾಗಿ ಆ ಕಾರಣದಿಂದಾಗಿಯೇ ಮುಂದೆ ಆತ ಮರ್ಯಾದಾ ಪುರುಷೋತ್ತಮನಾಗಿ ನಡೆದುಕೊಳ್ಳಲು ಸಾಧ್ಯವಾಯಿತೆಂದು, ಶ್ರೀರಾಮನಂತಹ ಆದರ್ಶ ಪುರುಷನಂತೆ ನಡೆದುಕೊಳ್ಳಬೇಕಾದರೆ, ಆದರ್ಶ ವ್ಯಕ್ತಿಯಂತೆ ನಡೆದುಕೊಳ್ಳಬೇಕಾದರೆ ಜೀವನದ ಆರಂಭದಲ್ಲಿಯೇ ಈ ರೀತಿಯಾದ ಮುಕ್ತಿ ಜ್ಞಾನವನ್ನು ಪಡೆದುಕೊಳ್ಳುವುದು ಯೋಗ್ಯವ ಯೋಗ್ಯ ಎನ್ನುವ ಕಾರಣದಿಂದ ವಾಲ್ಮೀಕಿ ಮಹರ್ಷಿಗಳು ಈ ವಾಸಿಷ್ಠ ರಾಮಾಯಣವನ್ನು ರಚಿಸಿದರು. ವಸಿಷ್ಠ ಹಾಗೂ ಶ್ರೀರಾಮನ ನಡುವೆ ನಡೆದ ಸಂವಾದ ರೂಪವಾಗಿದೆ ಈ ವಾಸಿಷ್ಠ ರಾಮಾಯಣ. ಲಕ್ಷ್ಮಣ, ಭರತ, ಶತ್ರುಘ್ನ ಮೊದಲಾದ ಮಹಾಮತಿಗಳು, ಕೌಸಲ್ಯ, ಸುಮಿತ್ರ, ಸೀತಾದೇವಿಯರು, ದಶರಥನು, ವಸಿಷ್ಠ ವಾಮದೇವರು, ಉಳಿದ ಎಂಟು ಜನ ಮಂತ್ರಿಗಳು ಒಬ್ಬೊಬ್ಬರೂ ಕೂಡ ಅಸ್ತ್ರವಿದ್ಯೆಯನ್ನು ಬಲ್ಲವರು, ರಾಮನಿಗೆ ಬೇಕಾದವರು. ಇವರೆಲ್ಲರೂ ಜ್ಞಾನದ ಕಟ್ಟ ಕಡೆಯದಾದ ವೇದಾಂತವನ್ನು ಪಡೆದರು. ದೃಷ್ಟಿ, ಜಯಂತ, ಭಾಸ, ಸತ್ಯ, ವಿಜಯ, ವಿಭೀಷಣ, ಸುಷೇಣ, ಇಂದ್ರನನ್ನು ಗೆದ್ದ ಹನುಮಂತನು, ಇವರು ಶ್ರೀರಾಮನ ಎಂಟು ಜನ ಮಂತ್ರಿಗಳು. ಅವರೆಲ್ಲರೂ ಸಮಚಿತ್ತರು ಎಂದರೆ ದುಃಖದಲ್ಲಿ ತಗ್ಗದೆ ಸುಖದಲ್ಲಿ ಹಿಗ್ಗದೆ ಇರುವ ಸ್ಥಿತಪ್ರಜ್ಞರು, ರಾಗದ್ವೇಷಗಳಿಲ್ಲದವರು, ಜೀವನ್ಮುಕ್ತರು, ಬಂದುದನ್ನು ಅನುಭವಿಸುವವರು. ಇವರೆಲ್ಲರೂ ಹೇಗೆ ಹೇಗೆ ಹೋಮ ದಾನ ಮೊದಲಾದ ವೈದಿಕ ಕರ್ಮಗಳನ್ನು ಹೇಗೆ ಮಾಡಿದರು, ಏನೇನು ಸಂಗ್ರಹಿಸಿದರು, ಏನೇನು ರೀತಿ ದಂಡಿಸಿದರು, ಅದೆಲ್ಲವನ್ನೂ ತಿಳಿದು ನೀನು ಹಾಗೆ ನಡೆದುಕೊಂಡರೆ ನೀನು ಈ ಸಂಸಾರದಿಂದ ಮುಕ್ತನಾಗುವೆ. ನೆನಪಿರಲಿ, ಈ ಕಥೆಯು ರಾಮಾಯಣದ ನಾವು ಸಹಜವಾಗಿ ಕ ಕಲಿಯುವಂತಹ, ನಾವು ಸಹಜವಾಗಿ ಓದಿರುವಂತಹ ರಾಮಾಯಣದ ಕಥೆಗಿಂತ ಪೂರ್ವದಲ್ಲೇ ನಡೆದರೂ ಕೂಡ ನಂತರದ ದಿನಗಳಲ್ಲಿ ವಿಭೀಷಣನು ಹನುಮಂತನು ಶ್ರೀರಾಮನೊಡನೆ ಸೇರುವುದರಿಂದ ಅವರಿಗೂ ಈ ಜ್ಞಾನ ಪ್ರಾಪ್ತವಾಗಿರಬೇಕು. ಅಪಾರವಾದ ಈ ಸಂಸಾರವೆಂಬ ಸಮುದ್ರದಲ್ಲಿ ಬಿದ್ದಿದ್ದರೂ ದೃಢ ಮನಸ್ಸುಳ್ಳವನಾಗಿ ಶ್ರೇಷ್ಠವಾದ ಯುಕ್ತಿ ಅಂದರೆ ಬ್ರಹ್ಮಸಾಮರಸ್ಯವನ್ನು ಹೊಂದಿದರೆ ಅವನಿಗೆ ಶೋಕವಾಗಲಿ ದೈನ್ಯವಾಗಲಿ ಇರುವುದಿಲ್ಲ. ಯಾವ ಜ್ವರವೂ ಇಲ್ಲದೆ ನಿತ್ಯ ತೃಪ್ತನಾಗಿ ಇರುವನು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ಮಹಾರಾಮಾಯಣದ ವೈರಾಗ್ಯ ಪ್ರಕರಣದಲ್ಲಿ ಸೂತ್ರಪಾತನಕವೆಂಬ ಎರಡನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.